ನೋಡಿ, ಬಸ್ಸು ಅಪಘಾತದಲ್ಲಿ ಸಿಲುಕಿಕೊಂಡಿದ್ದಂತಹ ಸ್ಥಳ ನೋಡಿ. ಆ ಒಂದೇ ಒಂದು ಕ್ಷಣದಲ್ಲಿ ಆಗ್ಬೇಕಾದಂತಹ ಅಪಘಾತದಿಂದ ಪಾರಾಗಿದ್ದಾರೆ. ಒಂದೇ ಒಂದು ಕ್ಷಣ ಹ್ಮ್ ಸ್ವಲ್ಪ ಮಿಸ್ ಆಗಿದ್ರೆ ಹ ಎಷ್ಟೋ ಜನರ ಜೀವ ಹಾನಿ ಆಗ್ತಾ ಇತ್ತು. ಎಲ್ರಿಗೂ ನಮಸ್ಕಾರ. ಸೊ ನಿನ್ನೆ ತಾನೇ ಒಂದು ಬಸ್ಸು ಅಮಾವಾಸ್ಯೆ ಪ್ರಯುಕ್ತ, ವಿಶೇಷವಾಗಿ ಅಮಾವಾಸ್ಯೆ ಪ್ರಯುಕ್ತ ಒಂದು ಬಸ್ಸು ನೋಡಿ ಇಲ್ಲಿ ಬಂದು ಸಿಲುಕಿಕೊಂಡಿತ್ತು. ಅರ್ಥ ಆಯ್ತು, ಈ ತುದಿಲಿ ಬಂದು ಸಿಲುಕಿಕೊಂಡಿತ್ತು. ತಾವು ವೀಕ್ಷಣೆ ಮಾಡ್ಬೋದು. ಏನು ಈ ಒಂದು ಮೈಲುಗಲ್ಲು ಏನಿದೆ, ಸೊ ಇದಕ್ಕೆ ಬಸ್ ಬಂದು ಹೊಡೆದಿದೆ. ಹಾಗೆ ಏನೋ ಬಸ್ ಇನ್ನೇನು ಕೆಳಗಡೆ ಹೊರ್ಟೋಗ್ಬೇಕಿತ್ತು. ತಾವು ವೀಕ್ಷಣೆ ಮಾಡಿ. ಹ್ಮ್ ಹ್ಮ್ ಅರೆ ಹಾ ನೋಡಿ, ವೀಲ್ ಬಂದು ಇಲ್ಲಿ ನಿಂತಿದೆ. ಇಲ್ಲ, ಮುಂದ್ಗಡೆ ಅಲ್ಲಿ ತನಕನೂ ಹೋಗಿದೆ ಗುರು. ಇಲ್ಲ ಇಲ್ಲ, ಅದು ಎಳಿವಾಗ ಆಗಿರ್ಬೋದು. ಸೊ ಹೊಡ್ಕೊಂಡು ಉಜ್ಕೊಂಡು ಇಲ್ಲಿ ನೋಡಿ. ಹಾ ಶೇ ಹಾ ನೋಡಿ, ಕೆಳಗಡೆಯಿಂದ ಹಪ್ಪತ್ಬೇಕಾದ್ರೆ ಈ ರೀತಿ ಆಗಿದೆ ಇದು. ಅರ್ಥ ಆಯ್ತಾ? ಇಲ್ಲಿಗೆ ಬಂದು ಹಂತಿ ಆಗಿದೆ ಬಸ್ಸು. ಹಾ ನೋಡ್ರಿ, ಛೇ ಏನ್ರಿ ಇದು. ಹಾ ಒಂದು ಸ್ವಲ್ಪ ಮಿಸ್ ಆಗಿ ಬಿದ್ದಿದ್ರೆ ಎಷ್ಟು ಜೀವಕ್ಕೆ ಹಾನಿ ಆಗ್ತಾ ಇತ್ತು ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸಬೇಕಾಗತ್ತೆ ಬಂಧುಗಳೇ. ಸೊ ಇದುವೇ ತಾಳು ಬೆಟ್ಟದಿಂದ ಒಂಬತ್ತನೇ ತಿರುವು. ಸೊ ನಾನು ಈ ಕಡೆ ಕೆಳಗಡೆ ಡೌನ್ ಇಳಿಗೆ ಹೋದೆ, ಸರಿ ಸುಮಾರು ಒನ್ ಅವರ್ ಡಿಫ್ರೆನ್ಸಲ್ಲಿ ಈ ರೀತಿ ಆಗೋಗಿದೆ. ಸೊ ನಾನು ವಾಪಸ್ಸು ನನಗೆ ತಡವಾಗಿ ಮಾಹಿತಿ ಸಿಕ್ತು, ಆದ್ದರಿಂದ ನಿನ್ನೆಯ ಒಂದಷ್ಟು ವಿಡಿಯೋ ವೀಕ್ಷಣೆಗಳನ್ನು ತೋರ್ಪಡಿಸಲು ಸಾಧ್ಯವಾಗಿಲ್ಲ. ಸೊ ಇಲ್ಲಿ ಏನು ಈ ಒಂದು ಘಟನೆ ನಡೆದಿರ್ತಕ್ಕಂಥ ಸ್ಥಳದ ಒಂದು ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ತಾವು ವೀಕ್ಷಣೆ ಮಾಡ್ತಾ ಇದ್ದೀರಾ ಬಂಧುಗಳೇ. ಹ್ಮ್ ಇದು ಕೆಳಗಡೆಯಿಂದ ವಾಹನ ಹೋಗ್ತಾ ಇರ್ತಕ್ಕಂಥ ದೃಶ್ಯ ನಾವಿಲ್ಲಿ ಕಾಣಬಹುದು. ಅಂದ್ರೆ ಮೇಲಿಂದ ಬಂದಿಲ್ಲ, ಸೊ ಕೆಳಗಡೆಯಿಂದ. ಅಣ್ಣವರು ಅದು ಯಾವ ರೀತಿ ಡ್ರೈವಿಂಗ್ ಮಾಡ್ತಿದ್ರು ಏನೋ ದೇವರನ್ನೋ ಗೊತ್ತಿಲ್ಲ. ಹಾ ಸೊ ಡ್ರೈವರು ಅವರ ಒಂದು ನಿಯಂತ್ರಣ ಯಾಕೆ ಈ ಥರ ಈ ಭಾಗವಾಗಿ ಬಂತೋ, ಇಲ್ಲ ಹತ್ತಿಂದ ವಾಹನ ಬಂತೋ, ಮತ್ತೊಂದು ಮಗದೊಂದು ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಆದರೆ ಒಂದು ವೇಳೆ ಒಂದು ವೇಳೆ ವಾಹನ ಕೆಳಗಡೆ ಬಿದ್ದಿದ್ರೆ ಅದೆಷ್ಟೋ ಜನರ ಜೀವ ಹಾನಿ ಖಂಡಿತವಾಗ್ಲೂ ಆಗ್ತಿತ್ತು. ತಾವು ವೀಕ್ಷಣೆ ಮಾಡ್ತಾ ಇದ್ದೀರಾ. ಸೊ ಇದೇನು ಅಂತ ಟಫ್ ಒಲೆ ಏನು ಅಲ್ಲ, ಶಿಸ್ತಾಗದೆ ರಸ್ತೆ, ಏನು ಸಮಸ್ಯೆ ಇಲ್ಲ. ನೋಡಿ, ಹತ್ತಿಂದ ಬರ್ತಕ್ಕಂಥ ವಾಹನಗಳು ನಿಧಾನಕ್ಕೆ ಬರಬೇಕು. ಒಂದು ವೇಳೆ ಹತ್ತಿಂದ ಯಾವ್ದಾದ್ರು ವಾಹನಗಳು ಇಮಿ ಸಡನ್ ಆಗಿ ಬಂದ್ಬಿಟ್ರೆ ಮಾತ್ರ ಖಂಡಿತವಾಗ್ಲೂ ಇಲ್ಲ ಅಪಘಾತ ಆಗುತ್ತೆ. ಆದರೆ ಈ ಸ್ಥಳ ಇಲ್ಲಿ ಏನಿದೆ, ಸ್ಪೇಸ್ ಇದೆ, ತುಂಬ ಸ್ಪೇಸ್ ಇದೆ. ಇಲ್ಲಿ ಯಾವುದೇ ತರಹದ ದೊಡ್ಡ ಅಪಘಾತದ ಒಂದು ಮೂಮೆಂಟ್ಗಳು ಏನು ಕಾಣಲ್ಲ ಇಲ್ಲಿ. ಅರ್ಥ ಆಯ್ತಾ? ಈ ಚಾಲಕರು ಯಾವ ಥರ ಅವರು ಡ್ರೈವಿಂಗ್ ಮಾಡಿದ್ರು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅವ್ರದ್ದು ಸಮಸ್ಯೆ ಏನು ಇತ್ತು ಅದು ಗೊತ್ತಿಲ್ಲ. ಒಟ್ಟು ಒಂದು ಕ್ಷಣದಲ್ಲಿ ಒಂದು ಕ್ಷಣದಲ್ಲಿ ಜೀವ ಹಾನಿ ಆಗದಂತೆ ಭಗವಂತ ಮಲೆ ಮಹದೇಶ್ವರನ ಆಶೀರ್ವಾದದಿಂದಲೇ ಎಲ್ಲರೂ ಉಳಿದಿರಬಹುದು. ತಾವು ವೀಕ್ಷಣೆ ಮಾಡ್ತಾ ಇದ್ದೀರಾ ನೋಡಿ, ಒಂದು ಕ್ಷಣದಲ್ಲಿ ಯಾರಿಗೂ ಸಹ ಜೀವ ಹಾನಿ ಆಗದಂತೆ ಈ ಒಂದು ಘಟನೆ ನಡೆದಿದೆ. ಎಲ್ಲ ಬಸ್ಸು ನೋಡಿ ಹೆಂಗ್ ಉಚ್ಕೊಂಡೋಗಿದೆ, ಹಾ ಈ ರೀತಿಯಾಗಿದೆ. ಸೊ ಇದರ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಡಿಪೋ ಮ್ಯಾನೇಜರ್, ಮಲೆ ಮಹದೇಶ್ವರ ಬೆಟ್ಟ ಡಿಪೋ ಮ್ಯಾನೇಜರ್ ಅವರಿಂದ ಸ್ವಲ್ಪ ಮಾಹಿತಿಗಳನ್ನ ಪಡಿತೀನಿ. ಸೊ ನೋಡೋಣ, ಒಂದು ಕ್ಷಣ ಮಿಸ್ ಆಗಿ ಬಸ್ ಬಿದ್ದಿದ್ರೆ ಅದೆಷ್ಟು ಜನಕ್ಕೆ ಪ್ರಾಣ ಹಾನಿ ಆಗ್ತಿತ್ತೋ ಏನೋ. ಸೊ ನಾನು ಮಲೆಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ವಾಹನ ಸವಾರರಿಗೆ ವಿಶೇಷವಾಗಿ, ಅದರಲ್ಲಿ ನಮ್ಮ ಕರ್ನಾಟಕ ಸಾರಿಗೆ ಏನಿದ್ರು ಚಾಲಕರು, ದಯವಿಟ್ಟು ನಿಧಾನಕ್ಕೆ ಬನ್ನಿ, ನೋಡ್ಕೊಂಬನ್ನಿ, ಹುಷಾರಾಗಿ ಬನ್ನಿ. ಸೊ ಏನೋ ಪ್ರಯಾಣಿಕರ ಭಕ್ತಾದಿಗಳ ಜೀವ ನಿಮ್ಮ ಕೈಯಲ್ಲಿದೆ, ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಹಾ ಏನೋ ಮಲೆಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಏನೋ ಪ್ರವಾಸಿಗರು ಮತ್ತು ಭಕ್ತಾದಿಗಳ ಜೀವ ನಿಮ್ಮ ಕೈಲಿದೆ, ಚಾಲಕರ ಕೈಲಿ. ನೋಡ್ಕೊಬನ್ನಿ. ನೋಡಿ, ನಾವು ಅಪಘಾತಗಳನ್ನು ನಾವು ಗಮನಿಸಿದಾಗ ಹೆಚ್ಚು ಹೆಚ್ಚು ಅಪಘಾತಗಳು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಭಾಗವಾಗಿ ಏನು ಕರ್ನಾಟಕ ಸಾರಿಗೆ ವಾಹನ ಹಾಗೆ ಕಾರು, ಕಾರ್ನವರು ಈ ರೀತಿ ಹೆಚ್ಚು ಅಪಘಾತಗಳಾಗ್ತಾ ಇದೆ ಇತ್ತೀಚಿನ ದಿವಸ. ದಯವಿಟ್ಟು ಇದೆಲ್ಲ ಮನಗಂಡು ನಿಧಾನವನ್ನ ಪಾಲನೆ ಮಾಡಿ, ವೇಗವಾಗಿ ಬರಬೇಡಿ. ಸೊ ಇವರು ವೇಗವಾಗಿ ಬಂದವ್ರೆ ಅಂತ ನಾನು ಹೇಳ್ತಾ ಇಲ್ಲ. ಸೊ ಏನೋ ಅವರು ಒಂದು ಚಲಿಸ್ಬೇಕಾದ್ರೆ ಎಡಗಡೆ ಬಂದವ್ರೆ, ಯಾಕೆಂದರೆ ಇವರು ಹಪ್ಪಲ್ಲಿ ಹೋಗ್ತಾ ಇರೋದು, ವೇಗವಾಗಿ ಬಂದವ್ರೆ ಅಂತ ನಾವೇನು ಹೇಳ್ತಾ ಇಲ್ಲ. ಸೊ ದಯವಿಟ್ಟು ನಿಮ್ಮ ಒಂದು ಮುಂಜಾಗ್ರತೆ ಕ್ರಮಗಳನ್ನು ಅನುಸರಿಸಿ ಅಂತ ಈ ಸಂದೇಶವನ್ನ ನಾನು ವಿಶೇಷವಾಗಿ ಚಾಲಕರಿಗೆ ನೀಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಧನ್ಯವಾದ.